Welcome back to Navyadeviprasad YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಕೊಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಮ್ಮ ಜ್ಞಾನವಿಕಾಸ ಕಾರ್ಯಕ್ರಮ ಯಾವ ರೀತಿ ಮೂಡಿ ಬಂತು ಮತ್ತು ಸಂಪನ್ಮೂಲ ವ್ಯಕ್ತಿಯಾಗಿ ಯಾರು ಬಂದಿದ್ದರು, ಸಾಂಸ್ಕೃತಿಕ ಕಾರ್ಯಕ್ರಮ ಯಾವ ರೀತಿ ನಡೀತು ಅನ್ನೋ ಎಲ್ಲ ಒಂದು ವಿವರವನ್ನು ಈ ವಿಡಿಯೋದ ಮೂಲಕ ನಾನು ತಿಳಿಸಿಕೊಡ್ತೇನೆ. ಬನ್ನಿ ಹಾಗಿದ್ರೆ ಈ ವಿಡಿಯೋನ ನೋಡ್ಕೊಂಡು ಬರೋಣ.
ಆ ವ್ಯಕ್ತಿ ಮುಂದೆ ನಿಂತು ಖಂಡಿಸಬೇಕು, ಸಮಾಜದಲ್ಲಿ ನಾಲ್ಕು ಜನರ ಎದುರು ನಿಂತು ಮಾತನಾಡಬೇಕು ಅಂತ ಅವ್ರು ಹೇಳ್ತಾರೆ. ಹಾಗೆ ಅವ್ರು ಹೇಳ್ತಾರೆ, ಓದು ಓದು ಓದು, ತುಂಬಾ ಓದು. ನಿನ್ನ ಶತ್ರುಗಳು ನಿನ್ಗೆ ಯಾವ ವಿಷಯಕ್ಕೆ ಹೆದರದಿದ್ರು ಸಹ ನಿನ್ನ ಜ್ಞಾನಕ್ಕೆ ಹೆದರ್ತಾರೆ. ಆದ ಕಾರಣ ನಾವು ಓದ್ಬೇಕು ಅಂತ ಹೇಳಿ ಅಂಬೇಡ್ಕರ್ ಹೇಳ್ತಾರೆ. ನಮ್ಮ ಮೇಲೆ ನಮ್ಗೆ ನಂಬಿಕೆ ಬೇಕು. ನಾವು ಹಾಗೆ ಒಂದು ಒಳ್ಳೆ ಭವಿಷ್ಯವನ್ನು ಕೊಡ್ತದೆ. ನಾವು ಏನಾದ್ರೂ ಒಳ್ಳೆ ಕೆಲಸ ಮಾಡ್ಬೋದು, ನಾಳೆ ಒಂದು ಒಳ್ಳೆ ಮನೆ ಕಟ್ಬೋದು, ನಮ್ಮ ಮಕ್ಕಳನ್ನು ಒಳ್ಳೆಯ ರೀತಿಯಲ್ಲಿ ನಾವು ಸಮಾಜದಲ್ಲಿ ಬದುಕಿಸ್ಬೋದು, ಬಾಳಿಸ್ಬೋದು ಅಂತ ಹೇಳಿ. ಅಂದ್ರೆ ಮಕ್ಕಳು 8 ವರ್ಷ ವಯಸ್ಸಿನ ಒಳಗೆ ಪಡೆಯುವ ಶಿಕ್ಷಣ ಅದು ಅವರ ಜೀವನ ಪೂರ್ತಿ ನೆನಪಿನಲ್ಲಿ ಉಳಿತದೆ ಅಂತ ಹೇಳ್ತಾರೆ. ಮಕ್ಕಳು 3ನೇ ಕ್ಲಾಸಲ್ಲಿ ಏನು ಕಲಿತಾರೆ ಅದು ತುಂಬಾ ಇಂಪಾರ್ಟೆಂಟ್. ನಾವು ತುಂಬಾ ಬೇಗ ಕಲಿತಾರೆ. ಆ 3ನೇ ಕ್ಲಾಸಿನ ಮಗು ಒಂದು ನಿಮಿಷದಲ್ಲಿ ಒಂದು 35ರಿಂದ 40 ಪದಗಳನ್ನು ಪಟ ಪಟ ಓದ್ಲಿಕ್ಕೆ ಬರೀಲಿಕ್ಕೆ ಮಕ್ಕಳ ಮನೆಯಲ್ಲಿ ಪ್ರೋತ್ಸಾಹ ಕೊಟ್ರೆ ಮಾತ್ರ ಮಕ್ಕಳಿಗೆ ಶಿಕ್ಷಣ ಸಿಗ್ತದೆ. ಶಿಕ್ಷಕರು ತುಂಬಾ ಹೇಳಿಕೊಡ್ತಾರೆ, ಬೆಳಗಿಂದ ಸಂಜೆವರೆಗೆ ಮಗು ಶಾಲೆಯಲ್ಲಿ ಇರ್ತದೆ. ಹಾಗೆಯೇ ಪೇರೆಂಟ್ಸ್ ಕೂಡ ಅಷ್ಟೇ ನಾವು ಏನ್ ಮಾಡ್ಬೇಕು, ಮಗುವಿನ ಜೊತೆಗೆ ನಾವು ಹೇಳಿಕೊಡ್ಬೇಕು. ಅಷ್ಟೇ ಜವಾಬ್ದಾರಿ ಕೂಡ ಪೇರೆಂಟ್ಸ್ಗೆ ಇರ್ಬೇಕು. ಪೋಷಕರು ಮಕ್ಕಳಿಗೆ ಸಮಯ ಕೊಡ್ಬೇಕು. ಶಾಲೆಯಿಂದ ಮಗು ಬರ್ತದೆ, ಶಾಲೆಯಿಂದ ಬರ್ತದೆ. ಕೆಲವು ಮಕ್ಕಳು ಬರ್ತಾರೆ, ಬ್ಯಾಗ್ ಬಿಸಾಡ್ತಾರೆ, ಮತ್ತೆ ಹೋಗ್ತಾರೆ ಆಡ್ಲಿಕ್ಕೆ, ಮತ್ತೆ ಅದೇ ಬ್ಯಾಗ್ ಅನ್ನು ಬೆಳಿಗ್ಗೆ ಇಟ್ಕೊಂಡು ಹೋಗ್ತಾರೆ. ಆಮೇಲೆ ಶಾಲೆಯಿಂದ ಕಾಲ್ ಬರ್ತದೆ, ನಿಮ್ಮ ಮಗು ಹೋಮ್ವರ್ಕ್ ಮಾಡ್ಲಿಲ್ಲ ಅಂತ ಹೇಳಿ. ಈಗ ಕಡಿಮೆ ಅಂತಹ ಕೆಲವು ಸಿಚುವೇಶನ್ ನಮ್ಗೆ ಸಿಗ್ತದೆ ಅಷ್ಟೇ. ಆದ್ರೆ ನಾವೆಲ್ಲರೂ ಬ್ಯುಸಿ, ಈಗ ಒಂದಲ್ಲ ಒಂದು ಕೆಲಸ ಮಾಡಿಕೊಂಡು ನಾವೆಲ್ಲರೂ ಬ್ಯುಸಿ ಇರ್ತೇವೆ. ಪೋಷಕರು ಸಮಯ ಕೊಡಿ ಅಂತ ಹೇಳಿದ್ರೆ ನಾನೇ ಎಷ್ಟೊತ್ತಿಗೆ ಮಕ್ಕಳೊಟ್ಟಿಗೆ ಇರುವುದು, ಎಷ್ಟೊತ್ತಿಗೂ ಮಕ್ಕಳೊಟ್ಟಿಗೆ ಇರ್ಬೇಕಾ, ನನ್ಗೆ ಕೆಲಸ ಇಲ್ವಾ ಅಂತೇಳಿ ನಾವು ಅಂದ್ಕೊಳ್ತೇವೆ. ಆದ್ರೆ ಒಂದು ಟೈಮ್ ಟೇಬಲ್ ಹಾಕಿ ಕೊಡಿ ಮಕ್ಕಳಿಗೆ. ಸಂಜೆ ಬಂದ ನಂತರ ಎಷ್ಟೊತ್ತಿಗೆ ಎಂತ ಮಾಡು, ಬಂದ ತಕ್ಷಣ ಕೈ ಕಾಲು ತೊಳೆದು ನಂತರ ಏನು ಊಟ ಮಾಡುದಾದ್ರೆ ಊಟ ಮಾಡಿ, ಸ್ವಲ್ಪ ಹೊತ್ತು ಆಟ ಆಡ್ಲಿಕ್ಕೆ, ಸ್ವಲ್ಪ ಹೊತ್ತು ಓದ್ಲಿಕ್ಕೆ, ಸ್ವಲ್ಪ ಹೊತ್ತು ಬರೀಲಿಕ್ಕೆ, ಹೀಗೆ ಒಂದು ಟೈಮ್ ಟೇಬಲ್ ಸೆಟ್ ಮಾಡಿ ಕೊಡ್ಬೇಕು. ಅದರ ನಂತರ ಏನು ಆಗ ಮಕ್ಕಳು ಏನ್ ಮಾಡ್ತಾರೆ, ಅವರಿಗೆ ಅದು ಅಭ್ಯಾಸ ಆಗಿ ಹೋಗ್ತದೆ. ಮತ್ತೆ ಎಷ್ಟೊತ್ತಿಗೆ ಓದಿ ಓದಿ ಅಂತ ಸಹ ಹೇಳ್ಬಾರ್ದು, ಆಗ ಮಕ್ಕಳಿಗೆ ಒಂಥರ ಮಾನಸಿಕ ಒತ್ತಡ ಆಗ್ತದೆ. ಸ್ವಲ್ಪ ಹೊತ್ತು ನಾವು ಕೂತ್ಕೊಳ್ಬೇಕು, ಕೂತ್ಕೊಂಡು ಮಗುವಿನ ಹತ್ರ ಮಾತಾಡ್ಬೇಕು. ಇವತ್ತು ಏನ್ ಕೆಲಸ ಕೊಟ್ರು, ಏನ್ ಮಾಡಿಸಿದ್ರು ಶಾಲೆಯಲ್ಲಿ, ಏನು ಹೋಮ್ವರ್ಕ್ ಉಂಟು. ಆಗ ಮಕ್ಕಳು ಸಹ ಏನ್ ಮಾಡ್ತಾರೆ, ನಿಮ್ಮಲ್ಲಿ ಹಂಚಿಕೊಳ್ತಾರೆ ವಿಷಯಗಳನ್ನು. ಕೆಲವರೇನು ಯಾವಾಗ್ಲೂ ಜಗಳ ಮಕ್ಕಳಿಗೆ ಬೈದುಕೊಂಡೇ ಇರ್ತಾರೆ, ಬೇಗ ಮಾಡು, ಮುಗಿಸು, ಇಷ್ಟೆಲ್ಲ ಮಾಡಿದ್ದು ತಪ್ಪಾಯ್ತು, ಹಾಗೆ ಯಾಕೆ ತಪ್ಪಾಯ್ತು ಏನು ಅಂತೇಳಿ ಬೈದುಕೊಂಡಿರ್ತಾರೆ. ಬೈದಾಗ ಮಕ್ಕಳಿಗೆ ಏನಾಗ್ತದೆ, ಮತ್ತು ಸಹ ಒಂದು ರೀತಿ ಕಿರಿಕಿರಿ ಆಗ್ತದೆ ಆಗ. ಆದ ಕಾರಣ ನಾವು ಬೈಬಾರ್ದು, ಸ್ವಲ್ಪ ಸಮಾಧಾನ ಹೇಳಿದ್ರೆ ಕೆಲವು ಮಕ್ಕಳು ಕೇಳ್ತಾರೆ, ಕೆಲವು ಮಕ್ಕಳು ಇಲ್ಲ ಅಂತ ಅಲ್ಲ. ಆದ್ರೂ ನಾವು ಆದಷ್ಟು ಮಕ್ಕಳ ಜೊತೆ ಸಮಾಧಾನದಿಂದ ವರ್ತಿಸಿದ್ರೆ ಮಕ್ಕಳು ಕೂಡ ಅವರ ಕೆಲಸವನ್ನು ಅವರು ಮಾಡ್ತಾರೆ.
ಹಾಗೆ ನಾವು 24 ಗಂಟೆ ಮೊಬೈಲ್ ಒತ್ತಿಕೊಂಡಿದ್ರೆ ಮಕ್ಕಳೇನ್ ಮಾಡ್ತಾರೆ, ಅವರು ಸಹ ನೀವು ಅದನ್ನೇ ಮಾಡುದಲ್ಲ ಅಂತ ಅಂದ್ಕೊಳ್ತಾರೆ. ಆಗ ನಾವು ಸಹ ಈ ಮಗು ಓದುವ ಟೈಮಿಗೆ ಸ್ವಲ್ಪ ಹೊತ್ತು ಟಿವಿ ಮೊಬೈಲ್ ಆಫ್ ಮಾಡಿ ಆ ಮಗುವಿನ ಜೊತೆಗೆ ಕೂತ್ಕೊಂಡು ಸ್ವಲ್ಪ ಓದುವ ಹಾಗೆ ಅವರಿಗೆ ಸಮಯವನ್ನು ಅಥವಾ ಸಂದರ್ಭವನ್ನು ಸೃಷ್ಟಿ ಮಾಡಿ ಕೊಡ್ಬೇಕು. ನಂತರ ಮಕ್ಕಳಿಗೆ ನಾವು ಏನ್ ಮಾಡಿ, ಮಕ್ಕಳನ್ನು ಶಾಲೆಗೆ ಬಿಟ್ಟ ನಂತರ ನಾವು ಆಗಾಗ ಶಾಲೆಗೆ ಹೋಗಿ ಭೇಟಿ ಕೊಡ್ಬೇಕು. ಕೆಲವು ಪೇರೆಂಟ್ಸ್ ಮೀಟಿಂಗು ಹೋಗದವರು ಇರ್ತಾರೆ. ಮಗು ಹೇಗೆ ಕಲಿತಾ ಉಂಟು ಶಾಲೆಯಲ್ಲಿ, ಶಾಲೆಗೆ ಸರಿಯಾಗಿ ಹೋಗ್ತಾ ಉಂಟಾ, ಶಾಲೆಯ ಅಂದ್ರೆ ಮಗು ಶಾಲೆಯಲ್ಲಿ ಹೇಗೆ ಉಂಟು. ಕೆಲವರು ಯಾವುದೋ ಲೋಕದಲ್ಲಿ ಮನೆಯ ಸಮಸ್ಯೆಗಳನ್ನು ತಗೊಂಡೋಗಿ ಶಾಲೆಯಲ್ಲಿ ಕೂತ್ಕೊಂಡು ಆಲೋಚನೆ ಮಾಡುವ ಮಕ್ಕಳು ಸಹ ಇದ್ದಾರೆ. ಸರಿಯಾಗಿ ಶಾಲೆಯಲ್ಲಿ ಪಾಠ ಕೇಳ್ತಾ ಉಂಟಾ, ತುಂಬಾ ಶಿಕ್ಷಕರು ಮತ್ತು ಮಕ್ಕಳ ಪೇರೆಂಟ್ಸ್ ಜೊತೆ ತುಂಬಾ ಒಳ್ಳೆಯ ಸಂಬಂಧ ಇದ್ರೆ ಅದು ಮಗುವಿನ ಮೇಲೆ ಸಹ ಒಳ್ಳೆಯ ರೀತಿಯ ಪರಿಣಾಮ ಬೀರ್ತದೆ. ಆಗ ಮಕ್ಕಳು ಏನ್ ಮಾಡ್ತಾರೆ, ಒಳ್ಳೆ ಅಂಕಗಳನ್ನು ಪಡೀಲಿಕ್ಕೂ ಸಹ ಸಾಧ್ಯ ಆಗ್ತದೆ. ಹಾಗೆ ತಗ್ಗಿಸಿದ್ರೆ ಅವ್ರು ಮತ್ತೂ ತಗ್ತಾರೆ. ಅವರಿಗೆ ನಾವು ಏನು ಸಪೋರ್ಟ್ ಬೇಕು ಆ ಸಪೋರ್ಟ್ ಕೊಟ್ಟು ನಮ್ಮ ಮಕ್ಕಳಿಗೆ ನಾವು ಶಿಕ್ಷಣ ಕೊಡುವ ಅಂತ ಹೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಇಲ್ಲಿಯ ತನಕ ಶಿಕ್ಷಣದ ಮಾಹಿತಿಯನ್ನು ತಿಳಿಸಿಕೊಟ್ಟೆ ನ್ಯಾನ್ಸಿ ಮೇಡಮ್.
ಮುಂದಕ್ಕೆ ಸಾಂಸ್ಕೃತಿಕ
ಸಾಂಸ್ಕೃತಿಕ ಕಾರ್ಯಕ್ರಮ.
ಆಗದು ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು, ಗೋವ ಕಾಯುವ ಗೊಲ್ಲನಂತೆ ದೇವಲೋಕದ ಪಾರಿಜಾತ ಹೂವ ಸತಿಗೆ ತಂದನಂತೆ ಆವ ಕುಲವೋ.
ಗಾಗಿ ನಾನು ಓ ಅಯ್ಯ ಶಿವಶಂಕರ ಭಾ ಪರಮೇಶ್ವರ, ಕೈಲಾಸದಿಂದ ಇಳಿದು ಬಾರಯ್ಯ, ದರ್ಶನಕ್ಕಾಗಿ ನಾನು ಓ ಅಯ್ಯ. ಪಾರ್ವತಿ ದೇವಿಯ ಜೊತೆಯಾಗಿ ಬಾ.
ಒಮ್ಮೆ ಕುಣಿದಾಡೋ ಕೃಷ್ಣ ಕುಣಿದಾಡೋ, ಮುಂಗುರುಳುಂಗುರ ಜಡೆಗಳ ಅರಳೆಳೆ ಪೊಂಗಳಳಿರ ಗಂಗಳ ನುಡಿಸುತ್ತ ತ್ರಿಭಂಗ.
ಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ?
ಗೋಪಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ?
ರಂಗನ ಎಲ್ಲಿ ನೋಡಿದಿರುವ ಕೃಷ್ಣನ ಎಲ್ಲಿ ನೋಡಿದಿರಿ? ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಆಶೀರ್ವಾದ ಬೇಡುತ್ತಾ ನಾವಿಂದು ಧರ್ಮಶ್ರೀ ಜ್ಞಾನ ವಿಕಾಸ ಕೇಂದ್ರದ ಒಂದು ಸಭೆಯಲ್ಲಿದ್ದೇವೆ. ನಾವೊಂದು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿ ನಮಗೆ ಬಹಳಷ್ಟು ವಿಚಾರಗಳನ್ನು, ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೌಕ್ರಾಡಿ ಒಕ್ಕೂಟದ ಅಧ್ಯಕ್ಷರಾದಂತ ಶ್ರೀಯುತ ಬಾಲಕೃಷ್ಣ ಗೌಡರು ಬಂದಿದ್ದಾರೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ. ಮಾಹಿತಿ ನಮ್ಮ ಮೇಡಮ್.
ಓಂ ಶ್ರೀ ಮಂಜುನಾಥ ನಮಃ. ಪರಮ ಪೂಜ್ಯ ಕಾವಂದೇರನ ಆಶೀರ್ವಾದ ಪಡೆಯುವುದು, ಅಂಚನೆ ಮಾತೃಶ್ರೀ ಅಮ್ಮನ ಕೃಪಾಶೀರ್ವಾದ ಲಭ್ಯ ನೀಡುವುದು. ಇನಿ ನಮ್ಮ ಜ್ಞಾನ ವಿಕಾಸ ಸಭೆ ದಿವಂದರ್. ಈ ಸಭೆತ ಅಧ್ಯಕ್ಷತೆಯನ್ನು ನಮ್ಮ ಸರೋಜಿನಿ ಮೇರು ವಹಿಸುವಂತೇರು. ಅಂಚನೆ ನಮ್ಮ ಮೀಟಿಂಗ್ ಪೂರ ಆವೊಂದಿಪ್ಪುಂಡು. ಈಗ ನನ್ನ ಮಿತ್ತಿಗ್ಲ ನಿಗ್ಲು ಸೋಕುಡು ಜ್ಞಾನ ವಿಕಾಸದ ನಿಗ್ಲು ಇತ್ತ ದಿಕ್ಕುದುಂಬಲ ಎಡ್ಡೆಡ್ಡೆ ಪೂರ ಕೆಲವು ದಿಕ್ಕಡ ಕಾರ್ಯಕ್ರಮ ಪೂರ ಕೊಡ್ತಾರೆ. ಎಡ್ಡೆ ಶೋಕ ಒಂದು ಒಂಜಿ ಒಟ್ಟೆ ಭಜನೆದ, ಒಂಜಿ ಒಟ್ಟೆ ನಂಗೆ ಮುರಾಣಿ ಬಿಲಿನೆಲ್ಲ ಕಾರ್ಯಕ್ರಮ ಇತ್ತು. ಮಂಜುನಾಥ ದೇವರನ್ನೆಲ್ಲ, ಅಣ್ಣಪ್ಪ ಸ್ವಾಮಿನೆಲ್ಲ ಆಶೀರ್ವಾದ ಈ ಜ್ಞಾನ ವಿಕಾಸ ಸಂಘ ಇಪ್ಪಡಂದು ಪಂಡೊಂದು ಎಂಕ್ ಪಾತೆರ ಅವಕಾಶ ಮಲ್ತು ಕೊರ್ನ ಮಾಂತೆರೆಗ್ಲ ವಂದಿಸುವಂದು ರಡ್ಡು ಪಾತೆರ ಮುಂದೆ.
ಇಲ್ಲಿ ನಮ್ಮ ಜ್ಞಾನ ವಿಕಾಸಕ್ಕೆ ಬಂದು ಶಿಕ್ಷಣದ ಮಾಹಿತಿ ಶ್ರೀಮತಿ ನ್ಯಾನ್ಸಿ ಅವರಿಗೆ ನಮ್ಮ ಧರ್ಮಶ್ರೀ ಜ್ಞಾನ ವಿಕಾಸದ ಪರವಾಗಿ ಒಂದು ಕಿರು ಕಾಣಿಕೆ ನೀಡಲಿದ್ದಾರೆ ನಮ್ಮ ಒಕ್ಕೂಟದ ಅಧ್ಯಕ್ಷರು.
ಇವತ್ತು ನನ್ನನ್ನು ಅಧ್ಯಕ್ಷರನ್ನು ಮಾಡಿದ್ದಾರೆ. ಇದು ಪಡ್ಕೊಂಡಿದ್ದೇವೆ. ಸಂಘ ಇದು ಬ್ಯಾಂಕಿಗೆ ಹೋಗ್ಲಿಕ್ಕೆ ಇದ್ದೇವೆ. ಧೈರ್ಯದಲ್ಲಿ ಕಟ್ಟಲಿಕ್ಕೆ ಆಗ್ತದೆ. ಆಯ್ತು. ನನ್ನ ಎರಡು ಮಾತನ್ನು ಕೂಡ.
ಇವತ್ತಿನ ಜ್ಞಾನ ವಿಕಾಸ ಸಂಘದ ಅಧ್ಯಕ್ಷರಾದಂತಹ ಶ್ರೀಮತಿ ಸರೋಜಿನಿಯವರಿಗೆ ಧರ್ಮಶ್ರೀ ಜ್ಞಾನ ವಿಕಾಸದ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಕೇಂದ್ರಕ್ಕೆ ಆಗಮಿಸಿ ಶಿಕ್ಷಣದ ಬಗ್ಗೆ ಅತ್ಯುತ್ತಮವಾದಂತಹ ಮಾಹಿತಿಯನ್ನು ನೀಡಿದಂತಹ ನನ್ನ ಆತ್ಮೀಯ ಮಿತ್ರರು ಹಾಗೆ ಪಡಬೊಟ್ಟು ಶಾಲೆಯ ಅತಿಥಿ ಶಿಕ್ಷಕಿಯಾಗಿರುವಂತಹ ಶ್ರೀಮತಿ ನ್ಯಾನ್ಸಿ ಮೇಡಮ್ ತಮಗೂ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅವಲ್ಲ.